ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಶ್ರುತಿ. ಬೆಳಗಾವಿಯಲ್ಲಿ ಟೂ ಎ ಮೀಸಲಾತಿಗಾಗಿ ಪಂಚಮಸಾಲಿಗರ ಹೋರಾಟ ಮುಂದುವರಿತಾ ಇದೆ. ಶ್ರೀಗಳ ನೇತೃತ್ವದಲ್ಲಿ ಹೋರಾಟ, ಟೂ ಎ ಮೀಸಲಾತಿಗಾಗಿ ಆಗ್ರಹಿಸಿ ಈ ಹೋರಾಟ ಆಗ್ತಾ ಇದೆ. ಸುವರ್ಣಸೌಧದ ಮುಂದೆ ಪಂಚಮಸಾಲಿಗಳ ಸಮರ. ಮೀಸಲಾತಿ ಹೋರಾಟದಲ್ಲಿ ಜನಸಾಗರವೇ ಹರಿದು ಬಂದಿದೆ. ಒಂದು ಲಕ್ಷಕ್ಕೂ ಹೆಚ್ಚು ಮಂದಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಪ್ರತಿಭಟನೆಗೆ ವಿಜಯೇಂದ್ರ ಬರ್ತಿದ್ದಂತೆ ಮುಜುಗರದ ಸನ್ನಿವೇಶ. ವಿಜಯೇಂದ್ರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವೇದಿಕೆಗೆ ಬಂದು ವಾಪಸ್ ಹೊರಟಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ.
ಬೆಳಗಾವಿಯಲ್ಲಿ ಪಂಚಮಸಾಲಿ ಮೀಸಲಾತಿ ಸಮರ. ಮೀಸಲಾತಿ ಹೋರಾಟದಲ್ಲಿ ಸಚಿವೆ ಹೆಬ್ಬಾಳ್ಕರ್ ಕೂಡ ಭಾಗಿಯಾಗಿದ್ದಾರೆ. ಸಮಾಜದ ನಿರ್ಧಾರಕ್ಕೆ ನಾನು ಬದ್ಧ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಸರ್ಕಾರ ಯಾವುದೇ ಇರಲಿ, ನಮ್ಮ ಸಮಾಜ ಕಷ್ಟದಲ್ಲಿದೆ, ನಮ್ಮ ಸಮಾಜಕ್ಕೆ ನ್ಯಾಯ ಸಿಗಬೇಕು ಅನ್ನೋದು ನನ್ನ ಆಸೆ. ಸಿಎಂ ಸಿದ್ದರಾಮಯ್ಯ ಅವರ ಗಮನಕ್ಕೆ ಮೀಸಲಾತಿ ವಿಚಾರವನ್ನ ತಂದಿದ್ದೇನೆ. ಸರ್ಕಾರ ಯಾವುದೇ ಇರಲಿ, ನಮ್ಮ ಸಮಾಜ ಕಷ್ಟದಲ್ಲಿದೆ, ನಮ್ಮ ಸಮಾಜಕ್ಕೆ ನ್ಯಾಯ ಸಿಗಬೇಕು ಅನ್ನೋದು ನನ್ನ ಆಸೆ. ಹೀಗಾಗಿ ನಾನು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೇನೆ. ಸಮಾಜದ ನಿರ್ಧಾರಕ್ಕೆ ನಾನು ಬದ್ಧ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಈ ಮೂಲಕ ಪಂಚಮಸಾಲಿ ಪ್ರತಿಭಟನೆ ವೇಳೆ ಲಕ್ಷ್ಮೀ ಹೆಬ್ಬಾಳ್ಕರ್ ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪಂಚಮಸಾಲಿ ಸಮುದಾಯಕ್ಕೆ ಟು ಎ ಮೀಸಲಾತಿಯನ್ನು ಕಲ್ಪಿಸಬೇಕು ಅಂತಕ್ಕಂಥ ವಿಚಾರದಲ್ಲಿ ಪಂಚಮಸಾಲಿ ಸಮುದಾಯ ಇವತ್ತು ಬೃಹತ್ ಹೋರಾಟವನ್ನ ಮಾಡ್ತಾ ಇದೆ. ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಮೇಡಮ್, ಪಂಚಮಸಾಲಿ ಸಮುದಾಯ ಇವತ್ತು ಹೋರಾಟವನ್ನ ಕೈಗೊಂಡಿದೆ.
ಇವತ್ತಲ್ಲ, ನಮ್ಮ ಹೋರಾಟ ಕಳೆದ ನಾಲ್ಕೈದು ಬಹಳ ವರ್ಷದ ಹೋರಾಟ ತೀವ್ರ ಸ್ವರೂಪ ತಗೊಂಡಿರೋದು ನಾಲ್ಕು ಐದು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದೀವಿ. ನಮ್ಗೆ ಬೇರೆ ಸಮಾಜದ ಹಕ್ಕನ್ನು ಕಿತ್ಕೊಂಡು ಕೊಡು ಅಂತ ಹೇಳ್ತಾ ಇಲ್ಲ. ನಮ್ಮ ಸಮಾಜದಲ್ಲಿ ಬಹಳಷ್ಟು ಬಡವರು ಇದ್ದಾರೆ. ಮೊದ್ಲು ಇಪ್ಪತ್ತು ಎಕರೆ ಹೊಲ ಇದ್ದವರಿಗೆ ಇಪ್ಪತ್ತು ಗುಂಟೆ ಹೊಲದಲ್ಲಿ ಜೀವನ ಮಾಡುವಂತ ಪರಿಸ್ಥಿತಿ. ಶಿಕ್ಷಣದಲ್ಲಿ ನಮ್ಗೆ ರಿಸರ್ವೇಶನ್ ಕೊಡಿ, ಜಾಬ್ನಲ್ಲಿ ನಮ್ಗೆ ರಿಸರ್ವೇಶನ್ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಸೊ ಇವತ್ತು ಮಂತ್ರಿಕಿನ್ನ ಜಾಸ್ತಿ ಸಮಾಜದ ಮಗಳಾಗಿ ಈ ಹೋರಾಟದಲ್ಲಿ ಭಾಗವಹಿಸಿದ್ದೀನಿ.
ಮೇಡಮ್, ಇವತ್ತು ಬೃಹತ್ ಒಂದು ಹೋರಾಟದ ಮೂಲಕ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ಲಿಕ್ಕೆ ಸಾಕಷ್ಟು ಜನ ಸೇರಿದ್ದಾರೆ ಮೇಡಮ್. ಇವತ್ತು
ನಾನು ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗ್ತಾ ಇದ್ದೀನಿ. ಅವ್ರಿಗೆ ಹೇಳೇನೆ ಬಂದಿದ್ದೆ ನಾನು, ಯಾವುದೇ ಕಾರಣಕ್ಕೂ ನಾನು ಕಾರ್ಯಕ್ರಮದಲ್ಲಿ ಭಾಗವಹಿಸೋಳೆ ಅಂತ ಹೇಳಿ ಬಂದಿದ್ದೀನಿ. ಸೊ ಈಗ ಹೋಗಿ ನಾನು ಅವ್ರಿಗೆ ಭೇಟಿಯಾಗಿ ಮನವರಿಕೆ ಮಾಡ್ತೀನಿ, ಇಷ್ಟಿಷ್ಟು ಜನ ಇದ್ದಾರೆ, ಇಷ್ಟೊಂದು ಆಕ್ರೋಶ ಇದೆ ಅನ್ನೋದು ಮನವರಿಕೆ ಮಾಡ್ತೀನಿ.
ಸರ್ಕಾರದಿಂದ ಮೀಸಲಾತಿ ಸಿಗುವಂತ ಒಂದು ಸಾಧ್ಯತೆಗಳು
ನಿನ್ನೆ ನಿನ್ನೆ ಸದನದಲ್ಲಿ ಚರ್ಚೆಗೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನು ನಮಗೂ ಕೂಡ ಭರವಸೆ ಇದೆ. ಯಾಕಂತಂದ್ರೆ ನಾವು ಸುಮ್ ಸುಮ್ನೆ ಮೀಸಲಾತಿ ಕೇಳ್ತಾ ಇಲ್ಲ, ನಿಜವಾಗ್ಲೂ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ. ಬಹುಸಂಖ್ಯಾತರು ಇದ್ದಂತ ವೀರಶೈವ ಲಿಂಗಾಯತರಲ್ಲಿ ಪಂಚಮಸಾಲಿಗಳು ಬಹುಸಂಖ್ಯಾತರು. ನಾವು ಏನಂತಂದ್ರೆ ಬಹಳ ಸಂಭಾಯಿತರು. ನಾವು ನಾವು ಬೆಳಗಿಂದ ಸಾಯಂಕಾಲ ಹೊಲದಲ್ಲಿ ಕೆಲಸ ಮಾಡೋರು, ಮನೆಗೆ ಹೋಗಿ ಊಟ ಮಾಡಿ ಮಲ್ಕೊಳ್ಳುವಂಥವ್ರು. ಹಿಂಗಾಗಿ ನನ್ನ ಸಮಾಜ ಬಹಳ ಹಿಂದೆ ಉಳಿದಿದೆ. ಈ ಸಮಾಜಕ್ಕೆ ಅನ್ಯಾಯ ಆಗ್ಬಾರ್ದು ಅಂತ ನಮ್ಮ ಅನಿಸಿಕೆ ಕೂಡ. ನೋಡೋಣ ಏನಾಗುತ್ತೆ.
ಯಾಕಂದ್ರೆ ಸಮಾಜಕ್ಕೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಒಂದು ಸಾಕಷ್ಟು ನೋವಿದೆ. ಇದಿಷ್ಟು ಸಚಿವೆ ಲಕ್ಷ್ಮಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಾತು. ಈಗಾಗಲೇ ಪಂಚಮಸಾಲಿ ಸಮುದಾಯ ಏನು ಹೋರಾಟ ಮಾಡ್ತಾ ಇದೆ, ಈ ನಿಟ್ಟಿನಲ್ಲಿ ಸಿಎಂ ಅವರ ಜೊತೆಗೂ ಕೂಡ ನಾನು ಮಾತನಾಡುವಂತ ಪ್ರಯತ್ನ ಮಾಡ್ತೀನಿ. ಜೊತೆಗೆ ಸಮುದಾಯಕ್ಕೆ ಒಂದು ಶೈಕ್ಷಣಿಕ ಮತ್ತು ಸಾಮಾಜಿಕ ಒಂದು ವ್ಯವಸ್ಥೆಯನ್ನ ನೀಡುವಂತ ನಿಟ್ಟಿನಲ್ಲಿ ಈ ಹೋರಾಟಕ್ಕೆ ಒಂದು ಜಯವನ್ನ ಸಿಗುವಂತ ಪ್ರಯತ್ನ ಕೂಡ ನಾನು ಸಮುದಾಯದೊಳಗಿ ಮಾಡ್ತೀನಿ ಅಂತಕ್ಕಂಥ ಭರವಸೆಯನ್ನ ನೀಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic Kannada, ಬೆಳಗಾವಿ.
ಪಂಚಮಸಾಲಿ ಮೀಸಲಾತಿಯ ಯುದ್ಧ ಆರಂಭ ಆಗಿದೆ. ಸರ್ಕಾರ ಇದಕ್ಕೆ ಮದ್ದರಿಯುತ್ತಾ ಅನ್ನುವಂತಹ ಪ್ರಶ್ನೆ ಇದೆ. ಪಂಚಮಸಾಲಿ ಸಮುದಾಯದವರು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಈ ಪ್ರತಿಭಟನಾ ಸ್ಥಳಕ್ಕೆ ಮೂವರು ಸಚಿವರು ಆಗಮಿಸಿದ್ದಾರೆ. ಮಹದೇವಪ್ಪ, ಎಂ ಸಿ ಸುಧಾಕರ್ ಹಾಗೇನೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಆಗಮಿಸಿದ್ದಾರೆ. ಸಿಎಂ ಸಂದೇಶವನ್ನ ಈ ಮೂವರು ಸಚಿವರು ಹೊತ್ತು ತಂದಿದ್ದಾರೆ. ಹಾಗಿದ್ರೆ ಕಾಂಗ್ರೆಸ್ ಸಚಿವರ ಸಂಧಾನ ಯಶಸ್ವಿ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಇದೆ. ಆರಂಭದಲ್ಲಿಯೇ ವಿಘ್ನ ಅನ್ನುವಂತೆ ಡಿಸಿ ಅವರು ಇವರ ಪ್ರತಿಭಟನಾ ರ್ಯಾಲಿಗೆ ನಿರ್ಬಂಧ ಹೇರಿದ್ರು. ಅಂದ್ರೆ ಟ್ರ್ಯಾಕ್ಟರ್ ಮೂಲಕ ಇವರು ರ್ಯಾಲಿಯನ್ನ ಮಾಡೋದಕ್ಕೆ ಸಿದ್ಧರಾಗಿದ್ರು, ಆದ್ರೆ ನಿಷೇಧ ಹೇರಿದ್ರು. ಮತ್ತೆ ಸ್ವಾಮೀಜಿಗಳ ಒತ್ತಡ, ಶಾಸಕರ ಒತ್ತಡಕ್ಕೆ ಮಣಿದ ಜಿಲ್ಲಾಡಳಿತ ಪರ್ಮಿಷನ್ ಅನ್ನ ಕೊಟ್ಟಿತ್ತು. ಈಗಾಗಲೇ ಒಂದು ಸೀಮಿತ ಜಾಗದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇರೋದು. ಆ ಪ್ರತಿಭಟನಾ ಸ್ಥಳಕ್ಕೆ ಮೂವರು ಸಚಿವರು ಬಂದಿದ್ದಾರೆ. ಸಚಿವರಾದ ಮಹದೇವಪ್ಪ, ಎಂ ಸಿ ಸುಧಾಕರ್, ಹಾಗೇನೆ ಸಚಿವರು ಮತ್ತು ಸಮಾಜವನ್ನ ಪ್ರತಿನಿಧಿಸ್ತಾ ಇರೋ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಆ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ್ರು. ಇವರೆಲ್ಲರೂ ಸಿಎಂ ಸಂದೇಶವನ್ನ ಹೊತ್ತು ತಂದಿದ್ದಾರೆ. ಮುಖ್ಯವಾದ ವಿಚಾರ, ಕಾಂಗ್ರೆಸ್ ಸಚಿವರ ಸಂಧಾನ ಏನಿದೆ ಈಗ ಅದು ಯಶಸ್ವಿ ಆಗುತ್ತಾ? ಆ ಸಂದೇಶವನ್ನ ಏನ್ ಹೊತ್ತು ತಂದಿದ್ದಾರೆ, ಸಮಾಜದ ಮುಖಂಡರ ಜೊತೆಗೆ ಮಾತಾಡಿ ಇವರ ಪ್ರತಿಭಟನೆಯನ್ನ ಶಾಂತಗೊಳಿಸುವಲ್ಲಿ ಈ ಸಚಿವರು ಯಶಸ್ವಿ ಆಗ್ತಾರಾ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಇದೆ. ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು republic kannada ದ ಜೊತೆಗೆ ಮಾತಾಡುವಾಗ ಹೇಳ್ತಾ ಇದ್ರು, ಸಮಾಜದ ನಿರ್ಧಾರಕ್ಕೆ ನಾನು ಬದ್ಧಳಾಗಿದ್ದೇನೆ, ಸರ್ಕಾರ ಯಾವುದೇ ಇರಲಿ, ನಮ್ಮ ಸರ್ಕಾರ ಇದೆ ಅಂತ ಹೇಳಿ ನಾವು ಪ್ರತಿಭಟನೆಯಿಂದ ಹಿಂದೆ ಸರಿಯೋ ಮಾತೇ ಇಲ್ಲ. ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಆಸೆ. ಹೀಗಾಗಿ ಈ ವಿಚಾರವನ್ನ ಸಿಎಂ ಸಿದ್ದರಾಮಯ್ಯ ಅವರ ಗಮನಕ್ಕೂ ತಂದಿದ್ದೇನೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪಂಚಮಸಾಲಿ ಪ್ರತಿಭಟನೆಯ ಸಂದರ್ಭದಲ್ಲಿ ಹೇಳಿದ್ದಾರೆ. ಇನ್ನು ಈ ಮೂಲಕ ಸರ್ಕಾರ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿದೆಯಾ, ಪ್ರತಿಭಟನೆಗೆ ಮದ್ದರಿಯುತ್ತಾ ಅನ್ನೋದು ಪ್ರಶ್ನೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಬೆಳಗಾವಿ ಪ್ರತಿನಿಧಿ ಮೈಲಾರಿ ಪಟಾತಿ. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೈಲಾರಿ, ಪಂಚಮಸಾಲಿ ಪ್ರತಿಭಟನೆ ಕಾವು ಪಡೆಯೋದಕ್ಕಿಂತ ಪೂರ್ವದಲ್ಲಿಯೇ ಅದನ್ನ ಶಮನಗೊಳಿಸುವಂತಹ ಕೆಲಸಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಆದ್ರೆ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನೋದು ಪ್ರಶ್ನೆ. ಈ ರೀತಿಯ ಸಂಧಾನ ಸೂತ್ರ ಸಾಕಷ್ಟಾಗಿ ಹೋಗಿದೆ ಈಗ ಪಂಚಮಸಾಲಿ ಹೋರಾಟದಲ್ಲಿ. ಈಗ ಅವ್ರಿಗೆ ಬೇಕಾಗಿರೋದು ಮೀಸಲಾತಿ ಅಷ್ಟೇ. ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಯಾವ ನಡೆಯನ್ನ ಅನುಸರಿಸಬಹುದು?
ಖಂಡಿತ ಶ್ರೀಪಾದ್, ಏನು ಬೆಳಗಾವಿಯ ಸುವರ್ಣಸೌಧ ಮುಂಭಾಗದಲ್ಲಿ ಈಗಾಗಲೇ ಏನು ಪಂಚಮಸಾಲಿಗಳು ಬೃಹತ್ ಸಂಖ್ಯೆಯಲ್ಲಿ ಕೂಡಿದ್ದಾರೆ. ನಮಗೆ ಟು ಎ ಮೀಸಲಾತಿಯನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಹೋರಾಟವನ್ನ ಕೂಡ ಮಾಡ್ತಿರುವಂತದ್ದು ನನ್ನ ಹಿಂಬದಿ ದೃಷ್ಟಿಯಲ್ಲೂ ಕೂಡ ಗಮನಿಸಬಹುದು. ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಏನು ಪಂಚಮಸಾಲಿಗಳು ಆಗಮಿಸಿದ್ದಾರೆ. ಈಗಾಗಲೇ ಸರ್ಕಾರದ ವಕ್ತಾರರಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಜೊತೆಗೆ ಎಚ್ ಸಿ ಮಹದೇವಪ್ಪ ಮತ್ತು ಉನ್ನತ ಶಿಕ್ಷಣ ಸಚಿವ ಡಿ ಸುಧಾಕರ್ ಸೇರಿದಂತೆ ಸಾಕಷ್ಟು ಜನ ಕೂಡ ಸರ್ಕಾರದ ಪರವಾಗಿ ಬಂದಿದ್ದಾರೆ. ಅವರನ್ನ ಮನವೊಲಿಸಬೇಕು, ಜೊತೆಗೆ ಈ ಪಂಚಮಸಾಲಿ ಹೋರಾಟವನ್ನ ಮನವೊಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಪ್ರತಿಭಟನಾ ಸ್ಥಳಕ್ಕೆ ಬಂದಿದ್ದಾರೆ. ಆದ್ರೆ ಅಲ್ಲಿರುವಂತಹ ಜನ ಏನು ಒತ್ತಾಯ ಮಾಡ್ತಿದ್ದಾರೆ, ಸಿ ಎಂ ಸಿದ್ದರಾಮಯ್ಯ ಬರಬೇಕು, ಸಿದ್ದರಾಮಯ್ಯ ಬಂದ್ರೆ ಮಾತ್ರ ನಾವು ಈ ಒಂದು ಏನು ಹೋರಾಟಕ್ಕೆ ಅವ್ರು ಏನು ಭರವಸೆ ಕೊಡ್ತಾರೆ ಅಲ್ಲಿ ಮಾತ್ರ ನಾವು ಹೋರಾಟವನ್ನ ಹಿಂಪಡಿತೀವಿ. ಆದ್ರೆ ಸಿದ್ದರಾಮಯ್ಯ ಬರದೇ ಇದ್ರೆ ನಾವು ಏನು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತೇವೆ ಅನ್ನೋ ನಿಟ್ಟಿನಲ್ಲಿ ಕೂಡ ಅಲ್ಲಿರುವಂತಹ ಜನ ಹೇಳ್ತಿದ್ದಾರೆ. ಮತ್ತೊಂದೆಡೆ ಏನು ಬಿಜೆಪಿ ಕೂಡ ಅದಕ್ಕೆ.